ಸರ್, ಇಲ್ಲಿ ಯಜಮಾನ ಮತ್ತು ಶಿಲ್ಪಿ ಅವರಿಬ್ಬರ ಸಂಬಂಧ ಹೇಗೆ? ಡಿವೈನ್ ಕನೆಕ್ಟಿವಿಟಿ ಹೇಗಾಗುತ್ತೆ?
ಸರ್, ಕನೆಕ್ಟಿವಿಟಿ ಅಂತಂದರೆ ಆಗಲ್ಲ.
ಹ್ಮ್
ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಮಾಡುವಾಗ ಅದು ಶಾಸ್ತ್ರ ಇದೆ. ಈಗ ಏನು ನಾನು ಶಿಲ್ಪಶಾಸ್ತ್ರ ಅಥವಾ ಅದಕ್ಕೆ ಸಂಬಂಧಪಟ್ಟ ಶಾಸ್ತ್ರಗಳು ಅಂತ ಹೇಳಿದಾಗ ಪ್ರತ್ಯೇಕ ಇದೆ. ಅದನ್ನು ಅಭ್ಯಾಸ ಮಾಡಿ ಅದು ನಂದು ಅಂತ ಹೇಳ್ಕೊಂಡು ಒಂದು ಗುಂಪಿದೆ.
ಹ್ಮ್
ಅದು ಗುಂಪು ಅವ್ರು ಇಟ್ಕೊಳ್ಳೋದು ಬೇರೆ, ಅದು ನಮ್ಮದೇ ಬೇರೆ, ಇದಿಲ್ಲ ಇದರಿಂದ ಹೀಗೆ ಅನ್ನೋದು ಇನ್ನೊಬ್ಬರು ಬೇರೆ, ಅದು ಅವ್ರು ಬಿಟ್ಬಿಡಿ, ಅದು ಅವರವರ ಇದಕ್ಕಾಯಿತು.
ಹ್ಮ್ ಹ್ಮ್ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಅವರವರ ಅಭಿಪ್ರಾಯಗಳು.
ಎರಡನೇದು, ಇಲ್ಲಿ ನಿಮಗೆ ಏನು ನಾನು ಋಭುಗಳು ಅಂತ ಹೇಳಿದ್ನಲ್ಲ, ಋಭುಗಳು ನೀವು ನಿಮ್ಮವರು ನಮ್ಮವರು ಅನ್ನಲ್ಲ, ನಾನು ನಮ್ಮವರು ಅಂತೀನಿ.
ಹ್ಮ್ ಹ್ಮ್ ಋಷಿ. ಹಾಂ ಹಾಂ ಹ್ಮ್ ಹ್ಮ್ ಗೊತ್ತಾಯ್ತು.
ವ್ಯತ್ಯಾಸ ಗೊತ್ತಾಯ್ತಲ್ಲ? ನಾವು ಹೇಳ್ಕೊಳ್ಳೋದದು ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಮನುಷ್ಯರಾಗಿದ್ದವರು ದೇವರು ಫಸ್ಟು ದೇವರು ಬ್ರಹ್ಮ, ಅವನ ಶಿಷ್ಯರಾಗಿದ್ದವರು, ಅವನ ಹತ್ರ ಕಲ್ತದ್ದು.
ಹ್ಮ್ ಓಕೆ.
ಈಗ ಏನು ನಾನು ವಿಗ್ರಹಗಳು ಮಾಡ್ತಿದ್ದೀನಿ, ಅದು ಮಾಡ್ತೀನಿ ಅಂತ ಹೇಳ್ತೀನಲ್ಲ, ಅದು ನನಗೆ ದೇವರಿಂದಲೇ ಪಾಠವಾಗಿದ್ದು. ಅವರೇ ಹೇಳಿದ್ರು.
ಸರಿ ಸರಿ. ಹಾಗಿದ್ಮೇಲೆ ಈಗ ವಿಶ್ವಕರ್ಮ ಜನಾಂಗ ಒಂದು ಮೂರ್ತಿಯನ್ನ ಕಲ್ಪಿಸ್ಕೊಂಡಿದೆ. ಬಿಳಿ ನಿಮ್ಮ ಥರ ಬಿಳಿ ಗಡ್ಡ, ಕಿರೀಟ, ಕೆಲವು ಫೋಟೋದಲ್ಲಿ ಪಂಚಮುಖಿ, ಈ ಥರ ವಿಶ್ವಕರ್ಮನ್ನ ಕಲ್ಪಿಸ್ಕೊಂಡಿದೆ.
ಹೇಳಿ
ಈಗ ಆ ಮೂರ್ತಿಯನ್ನ, ಫೋಟೋವನ್ನು ನೋಡಿದಾಗ ವಿಶ್ವಕರ್ಮ ಜನಾಂಗದವ್ರಿಗೆ ಮಾತ್ರ ಭಕ್ತಿ ಬರುತ್ತೆ, ಬೇರೆಯವರಿಗೆ ಅದರ ಬಗ್ಗೆ ಭಕ್ತಿ ಬರಲ್ಲ. ಪ್ರತ್ಯೇಕ ಮಾಡಿದ್ದಾರೆ ವಿಶ್ವಕರ್ಮ, ಸ್ವಯಂಭೂ ವಿಶ್ವಕರ್ಮನನ್ನ ಕೇವಲ ಒಂದು ವಿಶ್ವಕರ್ಮ ಜನಾಂಗಕ್ಕೆ ಸೀಮಿತಗೊಳಿಸಿದ್ದಾರೆ. ಇದು ಹೇಗೆ ಇದು
ಸರ್, ಸೀಮಿತಗೊಳಿಸಿರೋದು ಇದೆಲ್ಲ ಅವರವ್ರ.
ಅಲ್ಲ, ಈಗ ವಿಶ್ವಕರ್ಮನ ಬಿಳಿ ಗಡ್ಡದ ರೂಪಿಸ್ಕೊಂಡಿದ್ದು ಹೇಗೆ, ಕಲ್ಪಿಸ್ಕೊಂಡಿದ್ದು ಹೇಗೆ?
ಸರ್, ಇದು ನೀವು ಆ ಕಲ್ಪನೆ ಬಂದಿರೋದು ಉತ್ತರ ಭಾರತದ ಕಲ್ಪನೆ, ನಮ್ಮಲ್ಲಿ ಇಲ್ಲ, ದಕ್ಷಿಣ ಭಾರತದಲ್ಲಿಲ್ಲ.
ಉತ್ತರ ಭಾರತ.
ದಕ್ಷಿಣ ಭಾರತದಲ್ಲಿ ಐದು ಮುಖ ಅಂತ ಹೇಳ್ತಾರೆ.
ಹಾಂ ಹಾಂ ಓಕೆ.
ಅದು ಏನು ಅಂತಂದರೆ, ಬ್ರಹ್ಮ ಅಂತ ಹೇಳಿದ ತಕ್ಷಣವೇ ನಾವು ದೊಡ್ಡವರು ಅಂತೀವಿ.
ಹಾಂ ಓಕೆ.
ಯಾಕೆಂದರೆ ಎಲ್ಲ ಮಾಡಿದವು ನಾವು, ಆತ ಎಲ್ಲ ಎಲ್ಲ ರಚನೆ ಮಾಡಿ ಇದು ಮಾಡ್ತಾರೆ.
ಹೌದು, ಓಕೆ. ಅದು ಸೊ ಅದಕ್ಕೋಸ್ಕರ ನಮ್ಮ ಇಮ್ಯಾಜಿನೇಷನ್ ಬಿಳಿ ಗಡ್ಡನ್ನು ಒಂದು ಇಮ್ಯಾಜಿನೇಷನ್.
ಹಾಂ, ಆದ್ದರಿಂದ ಏನಾಯಿತು ಅಂದರೆ, ನಾವು ದೊಡ್ಡವರು ಅಂತ ಹೇಳಬೇಕಾದ್ರೆ, ಗುರುತಿಸ್ಬೇಕಾದ್ರೆ ಒಂದು ತಕ್ಷಣ ಬಿಳಿಗಡ್ಡ, ಅದು ಕಪ್ಪುಗಡ್ಡ ಅಲ್ಲ, ನೆನಪಿಟ್ಕೊಳ್ಳಿ.
ಹಾಂ ಹಾಂ ಹಾಂ
ಕಪ್ಪುಗಡ್ಡ ಇದ್ದರೆ ಹುಡುಗ ಅಂತಾರೆ.
ಹೌದು, ಹಂಗ ನೀವು ವಿಶ್ವಕರ್ಮನೇ ಒರಿಜಿನಲ್.
ಅಲ್ಲ, ಬಿಳಿಗಡ್ಡ ಇಟ್ಕೊಂಡ್ರೆ ವಯಸ್ಸಾಗಿದೆ, ತಾತ ವಯಸ್ಸು ಗಡ್ಡ ಇರೋನು ತಾತ ಅಂತಾರೆ, ಹುಡುಗ ಅಂತ ಯಾರು ಅನ್ನಲ್ಲ.
ಹೌದು. ಅಂದರೆ ಜ್ಞಾನವನ್ನು ವೃದ್ಧಿ ಮಾಡಿಕೊಂಡಿರೋನು ವೃದ್ಧ.
ಅಲ್ಲ, ಅದು ಬಂದಿರೋದು ಅದು ಹಾಗೇನೆ.
ಹ್ಞೂ.
ಆದ್ದರಿಂದ ಇವು ಲೆಕ್ಕಗಳಲ್ಲಿ ರೂಢಿಯಲ್ಲಿ ಬಂದಿರುವಂಥದ್ದು ಏನೋ ಬಂದಿದೆ.
ಈಗ ನಿಮ್ಮ ಪುಸ್ತಕದಲ್ಲಿ ನೀವು ಹೇಳಿರೋ ಪ್ರಕಾರ ವಿಶ್ವಕರ್ಮರು ಯಜ್ಞ ಯಾಗಾದಿಗಳು ಮಾತ್ರ ಮಾಡ್ತಾಯಿದ್ರು, ಮೂರ್ತಿ ಪೂಜೆ ಮಾಡ್ತಿರ್ಲಿಲ್ಲ ಅಂತ ಹೇಳಿ ಪುಸ್ತಕದಲ್ಲಿ ಒಂದು ಕಡೆ ಉಲ್ಲೇಖ ಆಗಿದೆ.
ಅಲ್ಲ, ಮೂರ್ತಿ ಪೂಜೆ ಇರಲಿಲ್ಲ ಅಂತಿಲ್ಲ.
ಹಾಂ ಹಾಂ. ಅಲ್ಲ, ಇದು ಅಂದರೆ 1000 2000 ವರ್ಷಗಳ ಹಿಂದೆ.
ಮೂರ್ತಿ
ಹಾಂ ಹಾಂ, ಮೂರ್ತಿ ಪೂಜೆ ಇಲ್ಲ, ಇತ್ತು.
ಅಲ್ಲ, ವೇದ ಕಾಲದಲ್ಲೇ ಇತ್ತು
ಓಕೆ. ಹಾಂ
ಇತ್ತು. ನಿಮಗೆ ಅದರಲ್ಲಿ ಒಂದು ಸೂಕ್ತ ಇದೆ.
ಹಾಂ
ಇಂದ್ರನ ವಿಗ್ರಹ ಇದೆ ನನ್ನ ಹತ್ರ, ಯಾರಾದರೂ ಬಾಡಿಗೆಗೆ ತಗೊಂಡೋಗಿ ನನಗೆ 2 ಹಸುಗಳನ್ನು ಕೊಟ್ಟು ಅವರ ಪಾಪ ಪರಿಹಾರ ಮಾಡ್ಕೊಂಡು ವಾಪಸ್ ಕೊಡಿ ಅಂತಾರೆ.
ಹಾಂ ಹಾಂ ಹಾಂ. ಓಕೆ.
ಅಂದರೆ ನಾವು ಎಲ್ಲಿ ಕಲ್ಪನೆ ಇದ್ದೀವಿ ಅಂದರೆ ಮೂರ್ತಿ ಶಿಲ್ಪ ನಮಗೆ ಬರಲಿಲ್ಲ, ಅದೇ ಗ್ರೀಕ್ನವ್ರು ಮಾಡ್ತಾಯಿದ್ರು, ಮೂರ್ತಿ ಶಿಲ್ಪಗಳು ಮಾಡಿಕೊಂಡು ಪೂಜೆಗಳು ಮಾಡ್ತಾಯಿದ್ರು, ಅಲ್ಲಿಂದ ಬಂದಿದ್ದು ಅಂತ ನಮ್ಗೆ ಇಂಗ್ಲೀಷ್ನವ್ರು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳು, ಮೂರ್ತಿ ಶಿಲ್ಪ, ಬುದ್ಧನ ರೂಪ ಇವೆಲ್ಲ ಬಂದಿದ್ದು ಯುರೋಪಿಂದ ಬಂತು ಅಂತ.
ಹ್ಞೂ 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 ಹ್ಞೂ
ಅದು ಇಲ್ಲ, ಸುಳ್ಳು.
ಹ್ಞೂ
ನಮ್ಮಲ್ಲಿ ಮೂರ್ತಿ ಶಿಲ್ಪ ವೇದ ಕಾಲದಲ್ಲೇ ಇತ್ತು, ಮೂರ್ತಿ ರೂಪಗಳಿದ್ವು, ಮೂರ್ತಿ ಪೂಜೆಗಳು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅದು ಏನು ಮಾಡ್ತಾಯಿದ್ರು, ಜೊತೆಯಲ್ಲಿ ಯಜ್ಞಗಳು ಮಾಡ್ತಾಯಿದ್ರು. ಅದು ಬಹಳ ಜಾಸ್ತಿ ಆಗಿತ್ತು.
ಹ್ಞೂ.
ಪೂಜೆ ಮಾಡಬೇಕು ಅಂದರೆ ಯಜ್ಞ ಯಾಗ ಯಾವುದೋ ಒಂದು ಗುಂಪು ಕಟ್ಕೊಂಡು ಮಾಡಿಕೊಂಡು ಇದ್ದಿದ್ದು, ಅದು ಜೊತೆಯಲ್ಲಿ ಇದ್ದಿತ್ತು. ಅಲ್ಲಿ ಬಂದದ್ದಲ್ಲಿ ಈಗ ನಮಗೆ ಈ ಮೂರ್ತಿ ಶಿಲ್ಪದಲ್ಲಿ ನಾನು ಹೇಳಿದ್ನಲ್ಲ, ಪೂಜೆಗಳು ಮಾಡೋದು. ಆ ಪೂಜೆಗಳು ಮಾಡುವಾಗ ದೇವತೆಗಳ ರೂಪಗಳ ಮಾಡಿಕೊಂಡು ಅವ್ರನ್ನ ಪೂಜೆ ಮಾಡಿ ಅಲ್ಲಿ ಆವಾಹಿಸೋದು, ಅದರಿಂದ ಅಭ್ಯಾಸಗಳು ರೂಢಿಯಿಂದ ಬಂದದ್ದು ನಮಗೆ, ಹೊಸದಾಗಿ ಬಂದದ್ದೇನಲ್ಲ, ಅದು ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ.